ಹಾಯ್ ಫ್ರೆಂಡ್ಸ್, ನೋಡಿರಿ, 1000 ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ಒಂದು ಮಾರ್ಚ್ 4ರಿಂದ ಏನು ಅರ್ಜಿಯನ್ನು ಆಹ್ವಾನಿಸಲಾಗಿತ್ತು. ಆದರೆ ಅರ್ಜಿ ಹಾಕಲಿಕ್ಕೆ ಹೋದಾಗ ಅದು ಟೆಕ್ನಿಕಲ್ ಇಶ್ಯೂಸ್ ಅಂತ ಬರ್ತಾಯಿತ್ತು, ಅರ್ಜಿಗಳು ಹೋಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇದೇನು ಪ್ರಾಬ್ಲಮ್ ಅಂತ ಕೆಇನವರು ಒಂದು ತಮ್ಮ ಅಧಿಕೃತ ಒಂದು ಜಾಲತಾಣದಲ್ಲಿ ಅವರು ಪ್ರಕಟಿಸಿದ್ದಾರೆ. ಏನಪ್ಪ ಅದು ಪ್ರಾಬ್ಲಮ್ ಅಂದರೆ, ಒಂದು ಶುಲ್ಕ ಪಾವತಿಯ ಇಂಟರ್ಫೇಸ್ ಸಿದ್ಧಪಡಿಸುವ ಪ್ರಕ್ರಿಯೆ ಚಾಲ್ತಿಯಲ್ಲಿರುತ್ತದೆ. ಅದಕ್ಕೋಸ್ಕರ ಒಂದು ತಾತ್ಕಾಲಿಕವಾಗಿ ಈ ಅರ್ಜಿಯನ್ನು ಮುಂದೂಡಲಾಗಿದೆ ಅಂತ ಅದು ಅಭ್ಯರ್ಥಿಗಳ ಒಂದು ಮಾಹಿತಿಗಾಗಿ ತನ್ನ ವೆಬ್ಸೈಟ್ನಲ್ಲಿ ಅದು ಮಾಹಿತಿಯನ್ನು ನೀಡಿದೆ. ಇದು ಅಪ್ಡೇಟ್ ಆದ ನಂತರ ಅರ್ಜಿಯನ್ನು ನೀಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತದೆ. ಇದರಿಂದ ಎಲ್ಲ ಅಭ್ಯರ್ಥಿಗಳು ಕೂಡ ಇದು ಅಪ್ಡೇಟ್ ಆದ ನಂತರ ನೀವು ಅರ್ಜಿಯನ್ನು ಸಲ್ಲಿಸಿರಿ. ಅಲ್ಲಿವರೆಗೂ ತಾವು ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ನೋಡಿರಿ, ಇದು ಒಂದು ಹೆಚ್ಚಿನ ಒಂದು ಮಾಹಿತಿನ ನೀವು ತಿಳ್ಕೊಬೇಕು ಅಂತ ಹೇಳಿದರೆ ಈ ಕೆಇ ಒಂದು ವೆಬ್ಸೈಟ್ಗೆ ನೀವು ಭೇಟಿ.